ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ರಮ್ಯಾ ಮಾತಾಡ್ತಿದ್ದೀನಿ. ಇವತ್ತು ಏನು ವಿಡಿಯೋ ಅಂತ ಯೋಚನೆ ಮಾಡ್ತಿದ್ದೀರಾ, ಏನು ವಿಶೇಷತೆ ಅಂತ? ವರಮಹಾಲಕ್ಷ್ಮಿ ಹಬ್ಬದ ರೀ, ಹಬ್ಬ ಹತ್ತಿರ ಬಂತು. ಸೊ ಇನ್ನೂ ಎಷ್ಟೋ ಜನಕ್ಕೆ ಸೀರೆ ಹೇಗೆ ಉಡ್ಸೋದು ಅನ್ನೋ ಕನ್ಫ್ಯೂಷನ್ ಇರುತ್ತೆ. ಸೊ ಅದಕ್ಕೆ ಸಿಂಪಲಾಗಿ ಹೇಗೆ ಉಡ್ಸೋದು ಅನ್ನೋದನ್ನು ಹೇಳ್ಕೊಡೋಕೆ ಬಂದಿದ್ದೀನಿ. ಬನ್ನಿ ನೋಡೋಣ. ಹೀಗೆ ಎರಡು ಕಡೆಯೂ ನರಿಗೆ ಇಟ್ಕೊಂಡು ಅದಕ್ಕೆ ಪಿನ್ ಅಥವಾ ಕ್ಲಿಪ್ನ ಹಾಕಿಟ್ಕೋಬೇಕು. ನಂತರ ಸೆಂಟ್ರಲ್ಲಿರೋ ಪ್ಲೀಟ್ಸ್ಗಳನ್ನು ಕೂಡ ನಾವು ಜೋಡಿಸಿ ಪಿನ್ ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ಸೊ ನೋಡ್ತಿದ್ದೀರಲ್ಲ ಹೇಗೆ ಮಾಡ್ತಿದ್ದೀನಿ ಅಂತ, ಇದೇ ರೀತಿಯೇ ಮಾಡ್ಕೊಳ್ಳಿ. ತುಂಬ ಈಸಿ ಮೆಥಡಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾಯಿದ್ದೀನಿ. ಸೊ ಇದನ್ನು ಫೋಲ್ಡ್ ಮಾಡಿ ಎತ್ತಿಟ್ಕೊಂಡು ಇವಾಗ ಸೀರೆ ಸೆರಗಿಗೆ ನೆರಿಗೆ ಮಾಡಬೇಕು. ಸೊ ಫೋಲ್ಡ್ ಆಗಿರೋ ಸೀರೆನ ತುದಿಯನ್ನು ಹಿಡ್ಕೊಂಡು ನಾವು ನೆರಿಗೆ ಮಾಡಿ ಇಟ್ಕೊಂಡು ಆ ತುದಿಯಲ್ಲಿ ಪಿನ್ ಹಾಕೋಬೇಕಾಗತ್ತೆ. ಅದಾದಮೇಲೆ ನಮ್ಗೆ ಎಷ್ಟು ದೂರ ಸೆರಗಬೇಕು ಅಷ್ಟು ದೂರಕ್ಕೂ ಒಂದು ಪಿನ್ ಹಾಕಿ ಇಟ್ಕೋಬೇಕು. ಸೊ ನೋಡಿದ್ರಲ್ಲ ಹೇಗೆ ಪಿನ್ ಹಾಕೋದು ಅಂತ ನಾನು ಮಾಡಿ ಇಟ್ಕೊಂಡಿದ್ದೀನಿ ಸೈಡಲ್ಲಿ ನೋಡಿ. ಸೊ ಇದಾದ ಮೇಲೆ ನಾವು ಲಕ್ಷ್ಮಿ ಕೂರ್ಸೋದಕ್ಕೆ ಅಂತ ಆಲ್ರೆಡಿ ಬಿಂದಿಗೆ ಪೀಠ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಆ ಬಿಂದಿಗೆ ಕತ್ತಿನ ಸುತ್ತ ನಾವು ಮಾಡಿ ಇಟ್ಕೊಂಡಿರೋ ಸೀರೆ ನೆರಿಗೆನ ಈ ರೀತಿ ಸುತ್ತಕೊಂಡು ಈಕ್ವಲಾಗಿ ನೀವು ಹಿಡಿದು ಹಾಕ್ತೀರಾ ಅಂದರೆ ಸೀರೆ ಪ್ಲೇಟ್ಸು ತುಂಬ ಅಗಲವಾಗಿ ಕಾಣಿಸುತ್ತೆ. ಸೊ ನಾನು ತೊಗೊಂಡಿರೋಂಥ ಸೀರೆ ಕೆಳಗಡೆ ಬಾರ್ಡ್ರು ದೊಡ್ಡದಿದೆ, ಮೇಲ್ಗಡೆ ಬಾರ್ಡರ್ ಚಿಕ್ಕದಿರೋದ್ರಿಂದ ನಾನು ಸ್ಟೆಪ್ ಬೈ ಸ್ಟೆಪ್ ರೀತಿಯಲ್ಲಿ ಉಡಿಸ್ತಿದ್ದೀನಿ. ಸೊ ನೋಡಿ ಹೇಗೆ ಮಾಡ್ತೀನಿ ಅನ್ನೋದನ್ನು. ಪಿನ್ ಹಾಕಿಟ್ಕೊಂಡು ನೋಡಿ, ಎರಡನ್ನೂ ಸೇರಿಸಿ ಪಿನ್ ಹಾಕ್ತಿದ್ದೀನಿ, ಅದನ್ನು ತೋರಿಸ್ತಿದ್ದೀನಿ ಹೇಗೆ ಅಂತ. ಪಿನ್ ಹಾಕಿಟ್ಕೊಂಡು ಕೆಳಗಡೆ ಇದ್ದಿದ್ದ ಕ್ಲಿಪ್ಪನ್ನು ತೆಗೆದು ಆ ನೆರಿಗೆಗಳನ್ನ ನೀಟಾಗಿ ಅರೇಂಜ್ ಮಾಡ್ಕೋಬೇಕಾಗತ್ತೆ. ಸೊ ಅದನ್ನು ನೀಟಾಗಿ ಅರೇಂಜ್ ಮಾಡ್ಕೊಂಡ ನಂತರ ನಾವು ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ. ಅದಾದ ನಂತರ ಮೇಲ್ಗಡೆ ಇರುವಂಥ ಕ್ಲಿಪ್ಪನ್ನು ತೆಗೆದು ಆ ನೆರಿಗೆಯನ್ನು ಕೂಡ ನಾವು ನೀಟಾಗಿ ಅರೇಂಜ್ ಮಾಡ್ಕೋಬೇಕಾಗತ್ತೆ. ನೋಡ್ತಿದ್ದೀರಲ್ಲ ನಾನು ಹೇಗೆ ಮಾಡ್ತಿದ್ದೀನಿ ಅಂತ. ತುಂಬ ಸಿಂಪಲ್ಲಾಗಿದೆ, ಏನು ಕನ್ಫ್ಯೂಷನ್ ಆಗೋ ಅವಶ್ಯಕತೆ ಇಲ್ಲ. ಇದು ಹೇಗೆ ಅದು ಹೇಗೆ ಅನ್ನೋ ಡೌಟ್ ಇಲ್ಲ. ನೋಡಿ ಈಗ ಮೇಲ್ಗಡೆ ಇರೋ ನೆರಿಗೆನ ಬಿಚ್ಚಿ ಆ ನೆರಿಗೆನೂ ಕೂಡ ಅರೇಂಜ್ ಮಾಡ್ಕೋತಾ ಇದ್ದೀನಿ ಕ್ಲಿಪ್ಪನ್ನು ತೆಗೆದು. ತುಂಬ ಸಿಂಪಲ್ಲು. ಎಲ್ಲರೂ ನಾವು ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋಕ್ಕೆ ಬರೋಲ್ಲ, ನಮಗೂ ಸೀರೆ ಉಟ್ಕೊಳ್ಳೋಕೆ ಬರೋಲ್ಲ ಅನ್ನೋರು ಕೂಡ ಇದನ್ನು ಕಲ್ತ್ಕೋಬೋದು ತುಂಬ ಈಸಿಯಾಗಿ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಂತ ನೆರಿಗೆಗಳು. ಈ ನೆರಿಗೆ ಅರೇಂಜ್ ಮಾಡೋದನ್ನು ನಾವು ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ನಾವು ಉಡ್ಸಿರೋ ಸ್ಯಾರಿ ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ನೋಡಿದ್ರಲ್ಲ ಹೇಗೆ ಕಾಣಿಸ್ತಿದೆ ಅಂತ. ಅರೇಂಜ್ ಮಾಡಿದ್ದಾದಮೇಲೆ ಇರೋ ಸೆರಗನ್ನು ನಾವು ನಾವೆಲ್ಲ ನಾವು ಸಾಮಾನ್ಯವಾಗಿ ವೇರ್ ಮಾಡೋ ಥರ ಬೇಕಿದ್ದರೂ ಹಾಕ್ಕೋಬೋದು, ಇಲ್ಲ ಅದನ್ನು ಎಕ್ಸ್ ಟೈಪಲ್ಲಿ ಹಾಕ್ತೀನಿ ಅಂದರೂ ಕೂಡ ಹಾಕ್ಬೋದು. ಈಗೂ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಈಗ ಎಕ್ಸ್ ಟೈಪಲ್ಲಿ ಹಾಕ್ತಿದ್ದೀನಿ ನೋಡಿ.
ಎಕ್ಸ್ ಟೈಪಲ್ಲಿ ಹಾಕಿ ಬ್ಲೌಸ್ ಪೀಸನ್ನು ನಿಮ್ಮ ಹತ್ರ ಕೈ ಇದ್ದರೆ ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡಿ ಕೈಯನ್ನು ಜೋಡಿಸ್ಕೋಬೋದು. ನಾನಿಲ್ಲಿ ಸಿಂಪಲಾಗಿ ತೋರಿಸೋದ್ರಿಂದ ತೆಂಗಿನಕಾಯಿ ಮೇಲೇ ಇಟ್ಟು ಫೋಲ್ಡ್ ಮಾಡಿ ಇಟ್ಟು ನಿಮಗೆ ತೋರಿಸ್ತಿದ್ದೀನಿ ಹೇಗೆ ಮಾಡೋದಂತ. ಈಗ ಆದಮೇಲೆ ನಿಮಗೆ ಅಲಂಕಾರದ ಸಮಯ ಬಂತು. ಅಲಂಕಾರ ಮಾಡ್ಕೊಳ್ಳಿ, ಒಡವೆ ಜ್ಯುವೆಲರೀಸ್ ಹಾಕಿ, ತಾಯಿಗೆ ಹಾರ ಹಾಕಿ, ಇದೆಲ್ಲ ಆದಮೇಲೆ ಎಷ್ಟು ಕ್ಯೂಟಾಗಿ ತುಂಬ ಸಿಂಪಲಾಗಿ ಕಾಣ್ತಿದೆ ನೋಡಿ. ಅಯ್ಯೋ, ವರಮಹಾಲಕ್ಷ್ಮಿ ಮಾಡೋದು ತುಂಬ ಕಷ್ಟ, ತುಂಬ ಗ್ರ್ಯಾಂಡಾಗಿ ಮಾಡಬೇಕು, ಹಾಗೆ ಹೀಗೆ ಅಂತ ಹೇಳ್ತಿರ್ತಾರಲ್ಲ, ಅದೆಲ್ಲ ಏನಿಲ್ಲ. ತುಂಬ ಸಿಂಪಲ್ಲಾಗಿ ಅಂದರೆ ತುಂಬ ಸಿಂಪಲಾಗಿ ಮಾಡ್ಕೋಬೋದು ನೋಡಿ. ಎಷ್ಟು ಸುಮಾರು ಒಂದು ಹತ್ತು ನಿಮಿಷನೂ ಸಮಯ ತಗೊಳ್ಳಲ್ಲ ಇದು, ತುಂಬ ಬೇಗ ಮುಗಿದೋಗ್ಬಿಡುತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾವು ಪೂಜೆಗಿನ್ನೂ ಸಹ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ಟು ಪೂಜೆಗಿನ್ನು ಸ್ವಲ್ಪ ಹೊತ್ತಿದೆ ಅನ್ನೋ ಸಮಯದಲ್ಲಿ ನಾವು ಇದನ್ನು ಅರೇಂಜ್ ಮಾಡ್ಕೊಬಿಡ್ಬೋದು. ತುಂಬ ವೆರಿ ಈಸಿ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ನೋಡಿದ್ರಲ್ಲ, ಮಹಾಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳಂತೆ. ನಾನು ನಿಮ್ಗೆ ತೋರಿಸೋದಕ್ಕೆ ಅಂತ ಈ ರೀತಿ ಅಲಂಕಾರ ಮಾಡಿದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಹೆಚ್ಚಾಗಿ ಜ್ಯುವೆಲರೀಸ್ ಹಾಕ್ಕೊಂಡು, ಇನ್ನೂ ಹಾರಗಳು ಹಾಕಿ, ಹೂವನ್ನು ಮುಡಿಸಿ ಇನ್ನೂ ತುಂಬ ಗ್ರ್ಯಾಂಡಾಗಿ ಕಾಣೋ ಥರ ನೀವು ಮಾಡ್ಬೋದು. ಸೀರೆ ಸಿಂಪಲಾಗಿ ಉಡ್ಸಿದ್ರೂ ನೋಡೋದಕ್ಕೆ ತುಂಬ ಗ್ರ್ಯಾಂಡಾಗಿರೋ ಥರ ನೀವು ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಕ್ಯೂಟಾಗಿ ಕಾಣ್ತಿದೆ ಅಂತ. ಓಕೆ, ಹೇಗೆ ಅನ್ನಿಸ್ತು ಈ ವಿಡಿಯೋ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೆ ಮುಂಚೆ ಸಬ್ಸ್ಕ್ರೈಬರ್ ಆಗಿ, ಯಾರು ಮೊದಲನೇ ಸಲ ನನ್ನ ವೀಡಿಯೋನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಲೈಕ್ ಕೊಟ್ಟು ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you so much. ಧನ್ಯವಾದಗಳು.